ಇದೇ ನವೆಂಬರ್ 26ರಂದು ಸಂವಿಧಾನ ದಿನಾಚರಣೆ ಪ್ರಯುಕ್ತ ಬೃಹತ್ ಸಂವಿಧಾನ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಮುಖಂಡ ಮಲ್ಲಪ್ಪ ಹೊಸ್ಮನಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾವು ಸಂವಿಧಾನವನ್ನ ಗೌರವಿಸುವ ಭಕ್ತರೆಲ್ಲರೂ ಸೇರಿಕೊಂಡು ಚಿತ್ತಾಪುರದಲ್ಲಿ ಇದೇ ನವೆಂಬರ್ 26ರಂದು ಸಂವಿಧಾನ ದಿನಾಚರಣೆ ಪ್ರಯುಕ್ತ ಬೃಹತ್ ಸಂವಿಧಾನ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಸಾವಿರಾರು ದೇಶಭಕ್ತ ಜನ ಸೇರುತ್ತಿದ್ದೇವೆ. ಇದು ಸಂವಿಧಾನ ವಿರೋಧಿಗಳಿಗೆ ಎಚ್ಚರಿಕೆಯ ಸಂದೇಶವೂ ಹೌದು, ದೇಶಭಕ್ತರ ಸಂವಿಧಾನ ಸಂಭ್ರಮದ ಸಮಾವೇಶವೂ ಹೌದು. ಈ ಸಮಾವೇಶಕ್ಕೆ ಎಲ್ಲ ಪ್ರಗತಿಪರ ಮನಸ್ಸುಗಳು ಸೇರಬೇಕು, ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ನಾವು ಸುಮಾರು 11 ಸಂಘಟನೆಗಳು RSS ಪಥಸಂಚಲನ ನಡೆಸುವ ದಿವಸ ನಮಗೂ ಸಹಿತ ಅನುಮತಿ ನೀಡಬೇಕಂತೇಳಿ ನಾವು ಸತತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ತಾ ಬಂದಿದ್ದೆವು. ಆದರೂ ನಿನ್ನೆ ನ್ಯಾಯಾಲಯದಿಂದ RSSಗೆ ಸರ್ಕಾರ ಅವರಿಗೆ ಒಂದು 16ನೇ ತಾರೀಕು ಒಂದು ಪಥಸಂಚಲನ ನಡೆಸಲು ಕರಾರು ಷರತ್ತುಬದ್ಧಗಳಾಗಿ ಪಥಸಂಚಲನ ಅನುಮತಿ ನೀಡಿತು. ಅದಕ್ಕಾಗಿ ನಾವು ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ನ್ಯಾಯಾಲಯದ ಆದೇಶವನ್ನು ಪರಿಪಾಲನೆ ಮಾಡ್ಕತ್ತಂಥ ನಾವೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆದಿದ್ದಕ್ಕಾಗಿ ಈ ಸಂವಿಧಾನದ ಗೌರವ ಕೊಡ್ಕಂಥ ಜನ ನಾವೆಲ್ಲರೂ ಇದ್ದಿದ್ದೆವು. ಅದಕ್ಕಾಗಿ 6 ಸಂಘಟನೆಗಳು ನಾವು ಈ ಮುಂದೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬೆಳಗ್ಗೆ ಒಂದು ತುರ್ತು ಸಭೆ ಕರೆದು ಆ ಸಭೆಯಲ್ಲಿ ಬರ್ಕತ್ತಂಥ ನವೆಂಬರ್ 26ನೇ ತಾರೀಕು ಸಂವಿಧಾನ ಒಂದು ಸಮರ್ಪಣಾ ದಿನಾಚರಣೆ ಇರುವುದರಿಂದ ಒಂದು ಸಂವಿಧಾನ ಸಮಾವೇಶವನ್ನು ಚಿತ್ತಾಪುರ ಪಟ್ಟಣದಲ್ಲಿ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘಟನೆಯ ಪ್ರಮುಖರು ಮತ್ತು ಪ್ರಗತಿಪರ ವಿಚಾರವಂತರು, ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಲ್ಲರೂ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಕ್ಕಾಗಿ ಈಗಾಗಲೇ RSSನವರಿಗೆ ಒಂದು ನಾವು ನ್ಯಾಯಾಲಯದಿಂದ ಅನುಮತಿ ಪಡ್ಕೊಂಡು ಒಂದು ಗೆಲುವು ಸಾಧಿಸುವಂತ ತಿಳ್ಕೊಂಡಿರ್ಬೋದು. ಆದರೆ ನ್ಯಾಯಾಲಯ ಅವರಿಗೆ ಆದೇಶ ನೀಡಿಲ್ಲ. ಸರ್ಕಾರ ನ್ಯಾಯಾಲಯಕ್ಕೆ ಒಂದು ನಾವು ಅನುಮತಿ ಅವರಿಗೆ ಪಥಸಂಚಲನ ನಡ್ಲಕ್ಕ ಷರತ್ತುಬದ್ಧ ಒಂದು ಅನುಮತಿ ನೀಡುವಂತೇಳಿ ಹೇಳಿದ್ದಕ್ಕಾಗಿ ಅವರು ಇಲ್ಲಿವರೆಗೂ RSSನವರು ನ್ಯಾಯಾಲಯಕ್ಕೆ ಹೋಗಿ ಅನುಮತಿ ಪಡ್ಕೊಂಡಂಥ ಉದಾಹರಣೆಗಳು ಎಲ್ಲಿಲ್ಲ. ಚಿತ್ತಾಪುರ ತಾಲೂಕಿನಲ್ಲಿ ಪಥಸಂಚಲನ ಮಾಡ್ತೀನಿ ಅಂತೇಳಿ ಏನು ಮಾಡಿದರು. ಇವತ್ತು ದಲಿತ ಭೀಮವಾದ ಮತ್ತು ಮನುವಾದ ಈ ಎರಡೂ ಹೋರಾಟಗಳ ನಡುವೆ ಭೀಮವಾದದ ಗೆಲುವು ಆಗ್ಯದ ಅಂತ ನಾವು ತಿಳ್ಕೊತಿದ್ದೆವು. ಯಾಕಂತಂದ್ರೆ ಭೀಮವಾದದ ಗೆಲುವು ಯಾಕಂತಂದ್ರೆ ಇವತ್ತಿನ ದಿನ ಒಂದು ಅನುಮತಿನೇ ತೋತಿಲ್ಲ, ಎಲ್ಲ ಖಾಲಿ ಮಾಹಿತಿಗಾಗಿ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಪತ್ರ ಕೊಡ್ತಿರು. ಆದರೆ ಇವತ್ತು ನ್ಯಾಯಾಲಯದಿಂದ ಅನುಮತಿ ಪಡ್ಕೊಂಡು ಪಥ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalburgi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalburgi. Phone number 08472256163.